ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಸಿಂಹರಾಶಿಯವರೇ, ಇದು ಸಾಮಾನ್ಯ ಜನವರಿಯಲ್ಲ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ನಿಮ್ಮ ಬದುಕಿನ ದಿಕ್ಕನ್ನೇ ತಿರುಗಿಸುವಂತಹ ತಿಂಗಳು. ಜನವರಿ ಹನ್ನೆರಡರಂದು ಶುಕ್ರ, ಹದಿನಾಲ್ಕರಂದು ರವಿ, ಹದಿನೈದರಂದು ಕುಜ ಹಾಗೂ ಹದಿನೇಳರಂದು ಬುಧ. ಈ ನಾಲ್ಕು ಮಹಾಗ್ರಹಗಳು ಒಂದೇ ಸಮಯದಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಜ್ಯೋತಿಷ್ಯದಲ್ಲಿ ಇದನ್ನು ಅಪರೂಪದ ಗ್ರಹ ಸಂಚಲನೆ ಅನ್ನುತ್ತಾರೆ. ಇದರಿಂದ ಎಲ್ಲ ದ್ವಾದಶ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಆದರೆ ಈ ಹೊಡೆತ, ಈ ಬದಲಾವಣೆಗಳು ಹಾಗೂ ಈ ಕಂಪನ ಎಲ್ಲಕ್ಕಿಂತ ಹೆಚ್ಚು ತಟ್ಟುವುದು ಸಿಂಹರಾಶಿಗೆ. ಸಿಂಹರಾಶಿಯವರೇ, ಇಷ್ಟು ದಿನ ನಾನು ಯಾಕೆ ಹೀಗೆ ಅನ್ನೋ ಪ್ರಶ್ನೆ ಕೇಳಿಕೊಂಡಿದ್ರೆ ಜನವರಿ ನಂತರ ಅದಕ್ಕೆ ಉತ್ತರ ಸಿಗುತ್ತದೆ. ಒಂದೇ ತಿಂಗಳಲ್ಲಿ ಕೆಲವರಿಗೆ ಏರಿಕೆ, ಕೆಲವರಿಗೆ ಪರೀಕ್ಷೆ ಮತ್ತು ಕೆಲವರಿಗೆ ಜೀವನದ ದೊಡ್ಡ ತಿರುವು ಬರಲಿದೆ. ಆದರೆ ಸಿಂಹರಾಶಿಯಲ್ಲಿ ಒಂದು ಅಂತ್ಯವಾಗುತ್ತದೆ, ಮತ್ತೊಂದು ಹೊಸ ಅಧ್ಯಾಯ ಶುರುವಾಗುತ್ತದೆ. ಈ ಗ್ರಹಗಳ ಸಂಯೋಗ ನಿಮ್ಮೊಳಗಿನ ಸಿಂಹವನ್ನೇ ಎಚ್ಚರಿಸುವಂತಹ ದೈವ ಸಂದೇಶ. ಈ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸಿಂಹರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ಅತಿ ದೊಡ್ಡ ಸತ್ಯವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾರೆಲ್ಲ ಸಿಂಹರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ, ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಸಿಂಹರಾಶಿಯವರೇ, ನೀವು ಸಾಮಾನ್ಯ ರಾಶಿಯಲ್ಲ, ನೀವು ಜ್ಯೋತಿಷ್ಯದ ಮೊದಲ ನಾಯಕ. ಸಿಂಹರಾಶಿ ಎಂದರೆ ದ್ವಾದಶ ರಾಶಿಗಳ ಐದನೇ ರಾಶಿ, ಅಂದರೆ ರಾಜಸ್ಥಾನದಲ್ಲಿರುವಂತಹ ರಾಶಿ. ಸಿಂಹರಾಶಿಯ ಅಧಿಪತಿ ಸೂರ್ಯದೇವ. ಸೂರ್ಯದೇವನೇ ಗ್ರಹಗಳ ರಾಜ. ಗ್ರಹಗಳ ರಾಜನಾದ ಸೂರ್ಯದೇವ ಪ್ರಕಾಶ, ಶಕ್ತಿ, ಗೌರವದ ಮೂಲ. ಸೂರ್ಯಗ್ರಹ ಆತ್ಮಬಲ, ಆತ್ಮವಿಶ್ವಾಸ, ಅಧಿಕಾರ, ಗೌರವ ಹಾಗೂ ನಾಯಕತ್ವಕ್ಕೆ ಹೆಸರುವಾಸಿ ಹಾಗೂ ನಾಯಕತ್ವದ ಕಾರಕ. ಸಿಂಹರಾಶಿಯವರೇ, ನಿಮ್ಮ ರಕ್ತದಲ್ಲೇ ನಾಯಕತ್ವ ಇದೆ. ನೀವು ಹುಟ್ಟಿದಾಗಲೇ ಮುಂದೆ ನಿಲ್ಲುವವರ ಅಂತ್ಯ ನಿರ್ಧಾರ ಆಗಿದೆ. ಅದರಲ್ಲೂ ಜನವರಿ ತಿಂಗಳಲ್ಲಿ ನಿಮ್ಮ ಅಧಿಪತಿ ಸೂರ್ಯ ನಿಮಗೆ ಕೊಡುವ ಶಕ್ತಿ ಏನು ಗೊತ್ತಾ? ಕುಗ್ಗಿದಾಗ ಆತ್ಮವಿಶ್ವಾಸ ಮತ್ತೆ ಎದ್ದು ನಿಲ್ಲುತ್ತದೆ. ನಿಮ್ಮ ಮಾತಿಗೆ ಮೌಲ್ಯ ಬರಲು ಶುರುವಾಗುತ್ತದೆ. ನನ್ನನ್ನು ಕಡೆಗಣಿಸಿದರು ಅನ್ನೋ ನೋವು ಕರಗುತ್ತದೆ. ನಿಮ್ಮೊಳಗಿನ ಸಿಂಹ ಮತ್ತೆ ಗರ್ಜನೆಯನ್ನು ಶುರು ಮಾಡುತ್ತದೆ. ಇದು ಸಾಮಾನ್ಯವಾದ ಸಮಯ ಅಲ್ಲ ಸಿಂಹರಾಶಿಯವರೇ. ಜನವರಿ ನಿಮ್ಮನ್ನು ಮತ್ತೆ ನೀನು ಯಾರು ಅಂತ ನೆನಪಿನಲ್ಲಿ ಇಟ್ಟುಕೊಳ್ಳುವಂತೆ ಮಾಡುವಂತಹ ತಿಂಗಳು. ಸೂರ್ಯದೇವನ ಜೊತೆ ನಿಂತ ಸಿಂಹವನ್ನು ಯಾವ ಶಕ್ತಿ ಕೂಡ ನಿಲ್ಲಿಸುವುದಕ್ಕೆ ಆಗುವುದಿಲ್ಲ. ಜ್ಯೋತಿಷ್ಯದಲ್ಲಿ ಸೂರ್ಯ ಎಂದರೆ ಕೇವಲ ಒಂದು ಗ್ರಹವಲ್ಲ, ಅದು ಆತ್ಮದ ಪ್ರತೀಕ. ಸೂರ್ಯ ಇರುವ ಜಾಗದಲ್ಲಿ ಬೆಳಕು ಇರುತ್ತದೆ, ಭಯ ಹುಟ್ಟುತ್ತದೆ ಹಾಗೂ ವ್ಯಕ್ತಿತ್ವ ಹೊರಗೆ ಬರುತ್ತದೆ.
ಈ ಎಲ್ಲ ಗುಣಗಳನ್ನು ಹೊಂದಿರುವ ಸೂರ್ಯಗ್ರಹ ಸಿಂಹರಾಶಿಯ ಅಧಿಪತಿ. ಸೂರ್ಯದೇವ ಸಿಂಹರಾಶಿಯ ಅಧಿಪತಿಯಾದ್ದರಿಂದ ಸಿಂಹರಾಶಿಯವರಿಗೆ ನಾಯಕತ್ವ, ಧೈರ್ಯ, ರಾಜಸ್ವಭಾವ ಅವರೊಳಗೆ ಇರುತ್ತದೆ. ಸರಳವಾಗಿ ಹೇಳುವುದಾದರೆ ಸೂರ್ಯ ಇಲ್ಲದೆ ಬೆಳಕು ಇಲ್ಲ, ಸೂರ್ಯ ಇಲ್ಲದೆ ಸಿಂಹಕ್ಕೆ ರಾಜಸ್ಥಾನವಿಲ್ಲ. ಸಿಂಹ ಗರ್ಜನೆಗೆ, ಸಿಂಹದ ನಾಯಕತ್ವದ ಗುಣಗಳಿಗೆ ಸಿಂಹರಾಶಿಯ ಅಧಿಪತಿಯಾದ ಸೂರ್ಯದೇವನೇ ಕಾರಣ. ಸಿಂಹರಾಶಿಯವರೇ, ಈ ಗ್ರಹಗಳ ಸಂಯೋಗದಿಂದ ನಿಮ್ಮ ಎಲ್ಲ ಕ್ಷೇತ್ರಗಳಲ್ಲಿ ಯಾವ ಯಾವ ಪರಿಣಾಮ ಬೀಳುತ್ತದೆ ಎಂಬುದನ್ನು ನೋಡೋಣ. ಸಿಂಹರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಡೆಯುವ ನಾಲ್ಕು ಗ್ರಹಗಳ ಸಂಯೋಗ ನಿಮ್ಮ ಹಣದ ಚಲನವಲನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಶುಕ್ರ, ರವಿ, ಕುಜ, ಬುಧ ಈ ನಾಲ್ಕು ಪ್ರಮುಖ ಗ್ರಹಗಳು ಒಂದೇ ಸಮಯದಲ್ಲಿ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಾ ಇರುವಾಗ ಸಿಂಹ ರಾಶಿಯವರ ಜೀವನದಲ್ಲಿ ಕೆಲಸ, ಹಣ, ಜವಾಬ್ದಾರಿ ಈ ಮೂರು ವಿಷಯಗಳು ಗಂಭೀರವಾಗುತ್ತದೆ. ಮೊದಲು ಹಣಕಾಸಿನ ವಿಷಯ ನೋಡೋಣ. ಜನವರಿ ತನಕ ದುಡಿತಾ ಇದ್ದರೂ ಹಣ ಕೈಯಲ್ಲಿ ಉಳಿಯದೆ ಹೋಗಿತ್ತು. ಕೊಟ್ಟ ಹಣ ಮರಳಿ ಬಾರದೆ ತಲೆನೋವಾಗಿತ್ತು. ಸಾಲ, ಬಾಕಿ, ಒತ್ತಡ ಅನ್ನುವುದು ಮನಸ್ಸಿನಲ್ಲಿ ಇತ್ತು. ಆದರೆ ಈ ನಾಲ್ಕು ಗ್ರಹಗಳ ಸಂಯೋಗದಿಂದ ಹಣದ ಮೇಲೆ ಹಿಡಿತ ಬರುವಂತಹ ಸಮಯ ಶುರುವಾಗಿದೆ. ಅನಾವಶ್ಯಕ ಖರ್ಚು ಕಡಿಮೆಯಾಗುತ್ತದೆ. ಹಣವನ್ನು ಎಲ್ಲಿ ಹಾಕಬೇಕು, ಎಲ್ಲಿ ನಿಲ್ಲಿಸಬೇಕು ಅನ್ನುವ ಬುದ್ಧಿ ಬರುತ್ತದೆ. ಹಳೆಯ ಹಣಕಾಸಿನ ತಪ್ಪುಗಳಿಂದ ಪಾಠ ಕಲಿಯುವ ಹಂತಕ್ಕೆ ನೀವು ಬರುತ್ತೀರಾ. ಇದು ಅಚಾನಕ್ ಲಾಟರಿ ಸಮಯ ಅಲ್ಲ, ಆದರೆ ಸ್ಥಿರ ಹಣಕಾಸಿನ ಅಡಿಪಾಯ ಹಾಕುವಂತಹ ಕಾಲ. ಇನ್ನು ನಿಮ್ಮ ವ್ಯಾಪಾರ ವ್ಯವಹಾರ ನೋಡುವುದಾದರೆ ಸಿಂಹರಾಶಿಯವರೇ, ನಾಲ್ಕು ಗ್ರಹಗಳು ಮಕರ ರಾಶಿಗೆ ಹೋಗುವುದರಿಂದ ನಿಮ್ಮ ಮೇಲೆ ಕೆಲಸದ ಒತ್ತಡ ಜಾಸ್ತಿ ಆಗಬಹುದು. ಆದರೆ ಅದೇ ಒತ್ತಡ ನಿಮ್ಮ ವ್ಯಾಪಾರವನ್ನು ಶಿಸ್ತುಗೊಳಿಸುತ್ತದೆ, ನಿಮ್ಮ ನಿರ್ಧಾರಗಳನ್ನು ಪಕ್ಕಾ ಮಾಡುತ್ತದೆ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಇವರ ಜೊತೆ ಮುಂದುವರಿಸಬೇಕಾ ಬೇಡವಾ ಅನ್ನುವ ನಿರ್ಣಯ ಸ್ಪಷ್ಟವಾಗುತ್ತದೆ. ಹಳೆಯ ಲಾಭ ಕೊಡದ ಕೆಲಸಗಳನ್ನು ಕೈ ಬಿಡುವಂತಹ ಧೈರ್ಯ ಬರುತ್ತದೆ. ಇನ್ನು ಕುಜನ ಪ್ರಭಾವದಿಂದ ಹೊಸ ವ್ಯಾಪಾರ ಐಡಿಯಾಗಳು ಬರಬಹುದು. ಆದರೆ ತಕ್ಷಣ ಜಿಗಿಯಬೇಡಿ. ಜನವರಿಯಲ್ಲಿ ಯೋಜನೆ ಪ್ಲಾನಿಂಗ್ ಅನ್ನು ಮಾಡಿ, ಅದು ಮುಂದಿನ ತಿಂಗಳಲ್ಲಿ ಕಾರ್ಯರೂಪಕ್ಕೆ ಬರುತ್ತದೆ. ಇನ್ನು ಶುಕ್ರನ ಪ್ರಭಾವದಿಂದ ಹಣಕ್ಕೆ ಸಂಬಂಧಿಸಿದ ಒಪ್ಪಂದಗಳು, ಡೀಲ್, ಕಮಿಷನ್, ಪೇಮೆಂಟ್ ಕ್ಲಿಯರ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಹಾಗೂ ಬುಧನ ಪ್ರಭಾವದಿಂದ ಲೆಕ್ಕಪತ್ರ, ಡಾಕ್ಯುಮೆಂಟ್, ಮಾತುಕತೆ ಇವೆಲ್ಲವನ್ನು ಮಾತಿನಿಂದಲೇ ಲಾಭ ಮಾಡುವಂತಹ ಸಂದರ್ಭಗಳು ಬರುತ್ತದೆ. ಒಂದು ಮಾತು ನೆನಪಿನಲ್ಲಿ ಇಟ್ಟುಕೊಳ್ಳಿ ಸಿಂಹರಾಶಿಯವರೇ, ಈ ಸಂಯೋಗದಲ್ಲಿ ಹಣ ಸುಲಭವಾಗಿ ಬರುವುದಿಲ್ಲ. ಆದರೆ ಬಂದ ಹಣ ನಿಮ್ಮ ಕೈಯಲ್ಲಿ ನಿಲ್ಲುವುದು ಖಂಡಿತ. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಿಮ್ಮ ಹಣಕಾಸಿಗೆ ಪರೀಕ್ಷೆ, ನಿಮ್ಮ ವ್ಯಾಪಾರಕ್ಕೆ ಶಿಸ್ತು ಹಾಗೂ ನಿಮ್ಮ ಜೀವನಕ್ಕೆ ಹೊಸ ಹಣದ ನಿಯಮಗಳನ್ನು ಬರೆಯುವಂತಹ ತಿಂಗಳು. ಇದು ಕುಸಿತವಲ್ಲ, ಇದು ಸಿಂಹವನ್ನು ರಾಜನಂತೆ ಹಣದ ಆಟ ಕಲಿಸುವಂತಹ ಸಮಯ. ಇನ್ನು ನಿಮ್ಮ ಕುಟುಂಬ ಜೀವನ ನೋಡುವುದಾದರೆ ಸಿಂಹರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರ ಜನವರಿಯಲ್ಲಿ ಈ ನಾಲ್ಕು ಗ್ರಹಗಳ ಬದಲಾವಣೆಗಳಿಂದಾಗಿ ನಿಮ್ಮ ಕುಟುಂಬ ಜೀವನದಲ್ಲಿ ಭಾವನೆಗಳಿಗಿಂತ ಜವಾಬ್ದಾರಿ ದೊಡ್ಡದಾಗುವಂತಹ ಕಾಲ ಶುರುವಾಗುತ್ತದೆ. ಜನವರಿ ತನಕ ನಾನೇ ಎಲ್ಲವನ್ನೂ ಹೊತ್ತಿದ್ದೀನಿ ಅನ್ನೋ ಭಾವನೆ ಇತ್ತು. ಮಾತನಾಡಿದರೂ ಕೇಳುವವರು ಕಡಿಮೆ ಅನ್ನೋ ನೋವು ಇತ್ತು. ಆದರೆ ಈ ಸಂಯೋಗದ ನಂತರ ಮನೆಯೊಳಗೆ ನಿಮ್ಮ ಮಾತಿಗೆ ತೂಕ ಬರಲು ಶುರುವಾಗುತ್ತದೆ. ಹಿರಿಯರ ಜವಾಬ್ದಾರಿ ನಿಮ್ಮ ಮೇಲೆ ಬೀಳಬಹುದು ಹಾಗೂ ಮನೆಯ ನಿರ್ಧಾರಗಳಲ್ಲಿ ನೀವು ಮುನ್ನಡೆಸುವಂತಹ ಸ್ಥಿತಿ ಬರುತ್ತದೆ. ಕುಜನ ಪ್ರಭಾವದಿಂದ ಸಣ್ಣ ಮಾತುಗಳು ದೊಡ್ಡದಾಗುವ ಸಾಧ್ಯತೆ ಇದೆ. ಅಹಂಕಾರ ಮತ್ತು ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳದಿದ್ದರೆ ಕುಟುಂಬದಲ್ಲಿ ದೂರ ಹೆಚ್ಚಾಗಬಹುದು. ಆದರೆ ರವಿ ಹಾಗೂ ಬುಧನ ಸಂಯೋಗ ತಪ್ಪು ಅರ್ಥೈಸಿಕೊಳ್ಳುವಿಕೆಗಳನ್ನು ಸರಿಪಡಿಸುವ ಅವಕಾಶ ಕೊಡುತ್ತದೆ. ಮಾತನಾಡಿ ಸಮಸ್ಯೆ ಬಗೆಹರಿಸುವಂತಹ ಶಕ್ತಿ ನಿಮಗೆ ಬರುತ್ತದೆ. ಒಂದು ವಿಷಯ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಈ ಸಮಯದಲ್ಲಿ ಮೌನವೇ ಶಾಂತಿಯನ್ನು ತರುತ್ತದೆ. ಅಹಂಕಾರ ಕುಟುಂಬದ ನೆಮ್ಮದಿಯನ್ನು ಕಸಿದುಕೊಳ್ಳುತ್ತದೆ. ಜನವರಿ ಅಂತ್ಯದ ವೇಳೆಗೆ ಕುಟುಂಬದ ಸಂಬಂಧಗಳಲ್ಲಿ ಸ್ಪಷ್ಟತೆ, ಯಾರು ನಿಮ್ಮವರು, ಯಾರು ಕೇವಲ ಸಂಬಂಧ ಅನ್ನುವುದು ಗೊತ್ತಾಗುತ್ತದೆ. ಅಸಲಿ ಸಂಬಂಧಗಳು ಇನ್ನಷ್ಟು ಬಲವಾಗುತ್ತದೆ. ಇನ್ನು ನಿಮ್ಮ ಆರೋಗ್ಯ ನೋಡುವುದಾದರೆ ಸಿಂಹರಾಶಿಯವರೇ, ಈ ನಾಲ್ಕು ಗ್ರಹಗಳ ಬದಲಾವಣೆ ನಿಮ್ಮ ಆರೋಗ್ಯದ ಮೇಲೆ ನಿರ್ಲಕ್ಷ್ಯಕ್ಕೆ ಶಿಕ್ಷೆ, ಶಿಸ್ತಿಗೆ ಬಹುಮಾನ ಅನ್ನುವ ಸಂದೇಶವನ್ನು ಕೊಡುತ್ತದೆ. ದೇಹದ ದಣಿವು, ಎಲುಬು, ಮೂಳೆ ಸಂಬಂಧಿತ ತೊಂದರೆಗಳು ಕಂಡುಬರಬಹುದು. ಕಣ್ಣು, ತಲೆ, ರಕ್ತದ ಒತ್ತಡಕ್ಕೆ ಗಮನ ಕೊಡಬೇಕು. ವಿಶೇಷವಾಗಿ ಹೆಚ್ಚು ಒತ್ತಡ ತೆಗೆದುಕೊಳ್ಳುವುದು, ನಿದ್ರೆ ಕಡೆಗಣಿಸುವುದು ಈ ಸಮಯದಲ್ಲಿ ಅಪಾಯಕಾರಿಯಾಗಬಹುದು. ಆದರೆ ಒಳ್ಳೆಯ ಸುದ್ದಿ ಏನೆಂದರೆ ಈ ಸಂಯೋಗ ನಿಮ್ಮ ಜೀವನ ಶೈಲಿಯನ್ನು ಸರಿಪಡಿಸುವ ಅವಕಾಶ ಕೊಡುತ್ತದೆ. ನಿಯಮಿತ ನಡಿಗೆ, ಯೋಗ, ಧ್ಯಾನ ಮಾಡಿದರೆ ಆರೋಗ್ಯ ನಿಧಾನವಾಗಿ ಸುಧಾರಿಸುತ್ತದೆ. ಜನವರಿ ತಿಂಗಳಲ್ಲಿ ನನ್ನ ಆರೋಗ್ಯ ನನ್ನ ಜವಾಬ್ದಾರಿ ಅನ್ನುವ ನಿರ್ಧಾರ ಮಾಡಿದರೆ ಮುಂದಿನ ತಿಂಗಳುಗಳಲ್ಲಿ ದೇಹ ನಿಮ್ಮನ್ನು ಕೈಬಿಡುವುದಿಲ್ಲ. ನೀವು ಯಾವಾಗಲೂ ಆರೋಗ್ಯವಂತರಾಗಿರುತ್ತೀರಿ. ಇನ್ನು ಸಿಂಹರಾಶಿಯ ವಿದ್ಯಾರ್ಥಿಗಳೇ, ಈ ನಾಲ್ಕು ಗ್ರಹಗಳ ಸಂಯೋಗ ನಿಮಗೆ ಸುಲಭ ಜಯ ಅಲ್ಲ, ಪಕ್ಕಾ ಯಶಸ್ಸು ಕೊಡುವಂತಹ ಸಮಯ. ಗಮನ ಚೆದುರುವಂತಹ ಸಾಧ್ಯತೆ ಇದೆ. ಮೊಬೈಲ್ ಮನರಂಜನೆ ಹೆಚ್ಚು ತೊಂದರೆ ಕೊಡಬಹುದು. ಆದರೆ ಬುಧನ ಪ್ರಭಾವದಿಂದ ಕಲಿತ ವಿಷಯವನ್ನು ನೆನಪಿನಲ್ಲಿಟ್ಟುಕೊಳ್ಳುವ ಶಕ್ತಿ ಜಾಸ್ತಿ ಉಂಟಾಗುತ್ತದೆ. ಬರವಣಿಗೆ, ಮಾತು ಚೆನ್ನಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಜನವರಿ ತಿಂಗಳಲ್ಲಿ ಒತ್ತಡ ಜಾಸ್ತಿ ಇದ್ದರೂ ಫಲಿತಾಂಶದ ದಾರಿ ಸರಿಯಾಗಿರುತ್ತದೆ. ಇನ್ನು ಶುಕ್ರನ ಪ್ರಭಾವದಿಂದ ಕಲೆಗೆ ಸಂಬಂಧಿಸಿದ ಶಿಕ್ಷಣ, ಡಿಸೈನ್, ಮೀಡಿಯಾ, ಮ್ಯೂಸಿಕ್, ಕ್ರಿಯೇಟಿವ್ ಈ ಫೀಲ್ಡ್ನಲ್ಲಿ ಇರುವವರಿಗೆ ಪ್ರೋತ್ಸಾಹ ಹೆಚ್ಚು ಸಿಗುವಂತಹ ಸಾಧ್ಯತೆಗಳು ಇದೆ. ಇನ್ನು ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳುತ್ತೇನೆ, ನಿಮ್ಮ ಶಿಸ್ತೇ ಸಿಂಹದ ಶಕ್ತಿ. ಅಂತಿಮವಾಗಿ ಸಿಂಹರಾಶಿಯವರೇ, ಈ ನಾಲ್ಕು ಗ್ರಹಗಳ ಬದಲಾವಣೆ ಕುಟುಂಬದಲ್ಲಿ ನಿಮ್ಮ ಸ್ಥಾನವನ್ನು ಸ್ಪಷ್ಟ ಮಾಡುತ್ತದೆ, ಆರೋಗ್ಯದಲ್ಲಿ ಜಾಗೃತಿಯನ್ನು ತರಿಸುತ್ತದೆ ಹಾಗೂ ಶಿಕ್ಷಣದಲ್ಲಿ ನಿಮ್ಮ ಶ್ರಮಕ್ಕೆ ಅರ್ಥ ಕೊಡುತ್ತದೆ. ಇದು ಕಠಿಣ ಸಮಯ ಅನಿಸಬಹುದು, ಆದರೆ ಇದೇ ಸಮಯ ನಿಮ್ಮನ್ನು ಮತ್ತೆ ಒಬ್ಬ ಬಲಿಷ್ಠ ಸಿಂಹ ಆಗಿ ರೂಪಿಸುತ್ತದೆ. ಸಿಂಹರಾಶಿಯವರೇ, ಈ ಸಮಯ ಸುಲಭವಲ್ಲ, ಇದು ಸತ್ಯ. ಆದರೆ ಇದು ನಿಮ್ಮನ್ನು ಕುಗ್ಗಿಸಲು ಬಂದ ಕಾಲ ಅಲ್ಲ. ನಿಮ್ಮೊಳಗಿನ ರಾಜನನ್ನು ಶಿಸ್ತು ಕಲಿಸಿ ಮತ್ತೆ ಸಿಂಹಾಸನಕ್ಕೆ ಕೂರಿಸಲು ಬಂದಂತಹ ಸಮಯ. ನೀವು ಮೌನವಾಗಿದ್ದಷ್ಟು ಶಾಂತಿ ಹೆಚ್ಚಾಗುತ್ತದೆ ಕುಟುಂಬದಲ್ಲಿ. ನೀವು ಶಿಸ್ತನ್ನು ಹಿಡಿದಷ್ಟು ಶಕ್ತಿ ವಾಪಸ್ ಬರುತ್ತದೆ ಆರೋಗ್ಯದಲ್ಲಿ. ನೀವು ತಾಳ್ಮೆ ಇಟ್ಟಷ್ಟು ಯಶಸ್ಸು ಹತ್ತಿರ ಬರುತ್ತದೆ ಶಿಕ್ಷಣದಲ್ಲಿ. ಸಿಂಹರಾಶಿಯವರೇ, ನಿಮ್ಮ ಸಮಸ್ಯೆ ನಿಮ್ಮ ದುರ್ಬಲತೆಯಲ್ಲ, ನಿಮ್ಮ ಶಕ್ತಿಯೇ ಕೆಲವೊಮ್ಮೆ ನಿಮ್ಮನ್ನು ಸೋಲಿಸುತ್ತದೆ. ಕೋಪ ಬಂದಾಗ ತಕ್ಷಣ ಮಾತನಾಡಬೇಡಿ, ನೋವಾದಾಗ ತಕ್ಷಣ ಪ್ರತಿಕ್ರಿಯಿಸಬೇಡಿ, ಗೌರವಕ್ಕೆ ಧಕ್ಕೆಯಾದಂತೆ ಅನಿಸಿದಾಗ ತಕ್ಷಣ ಗರ್ಜಿಸಬೇಡಿ. ನಿಮ್ಮನ್ನು ನೀವು ಹಿಡಿತದಲ್ಲಿ ಇಟ್ಟುಕೊಂಡರೆ ಜಯ ನಿಮ್ಮದೇ. ಸಿಂಹರಾಶಿಯವರೇ, ಸಮಸ್ಯೆಗಳು ಬಂದಿತೆಂದು ಹೆದರಬೇಕಾಗಿಲ್ಲ. ಶಕ್ತಿಶಾಲಿಯಾದಂತಹ ಪರಿಹಾರಗಳನ್ನು ಮಾಡುವುದರಿಂದ ಬರುವ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ. ಸೂರ್ಯನ ಆತ್ಮಬಲಕ್ಕಾಗಿ ಪ್ರತಿದಿನ ಸೂರ್ಯೋದಯ ಸಮಯದಲ್ಲಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಿಡಿದು ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತೆ ಜೀವಂತ ಮಾಡುತ್ತದೆ ಹಾಗೂ ಕುಟುಂಬದಲ್ಲಿ ಗೌರವವನ್ನು ಹೆಚ್ಚಿಸುತ್ತದೆ. ಕುಜನ ಶಾಂತಿಗೆ ಹಾಗೂ ಕೋಪ ಮತ್ತು ಒತ್ತಡ ನಿಯಂತ್ರಣಕ್ಕಾಗಿ ಪ್ರತಿ ಮಂಗಳವಾರ ಕೆಂಪು ಹೂ ಅಥವಾ ಕೆಂಪು ದೀಪ ಹಚ್ಚಿ ಓಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಮನಸ್ಸಿನ ತೀಕ್ಷ್ಣತೆ ಕಡಿಮೆಯಾಗುತ್ತದೆ ಹಾಗೂ ಕುಟುಂಬದಲ್ಲಿ ಜಗಳ ದೂರವಾಗುತ್ತದೆ. ಶುಕ್ರನ ಶಾಂತಿಗಾಗಿ, ಹಣ ಮತ್ತು ಸಂಬಂಧಗಳ ಸ್ಥಿರತೆಗಾಗಿ ಪ್ರತಿ ಶುಕ್ರವಾರ ಬಿಳಿ ಹೂ ಅಥವಾ ಸುಗಂಧದ ದೀಪ ಹಚ್ಚಿ ಓಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಹಣಕಾಸಿನಲ್ಲಿ ಅಡ್ಡಿ ಕಡಿಮೆಯಾಗುತ್ತದೆ, ಸಂಬಂಧಗಳಲ್ಲಿ ಮೃದುತೆ ಬರುತ್ತದೆ. ಬುಧ ಗ್ರಹದ ಶಾಂತಿಗಾಗಿ ಹಾಗೂ ಶಿಕ್ಷಣ ಮತ್ತು ಮಾತಿನ ಶುದ್ಧತೆಗಾಗಿ ಪ್ರತಿ ಬುಧವಾರ ತುಳಸಿ ಗಿಡಕ್ಕೆ ನೀರು ಹಾಕಿ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ. ಇದರಿಂದ ಓದಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ, ತಪ್ಪು ಮಾತಿನಿಂದ ಆಗುವ ನಷ್ಟ ತಪ್ಪುತ್ತದೆ. ಒಂದು ಸಣ್ಣ ಪರಿಹಾರ, ಆದರೆ ದೊಡ್ಡ ಪರಿಣಾಮ. ನನ್ನಿಂದ ಯಾರಿಗಾದರೂ ನೋವಾಗಿದ್ದರೆ ಕ್ಷಮೆ ಅನ್ನುವ ಒಂದು ವಾಕ್ಯ ಮನಸ್ಸಿನಲ್ಲಿ ಹೇಳಿ ಮಲಗಿರಿ. ಇದು ಕುಟುಂಬ ಕಲಹವನ್ನು ಕರಗಿಸುತ್ತದೆ, ಮನಸ್ಸಿನ ಭಾರವನ್ನು ಕಡಿಮೆ ಮಾಡುತ್ತದೆ ಹಾಗೂ ಗ್ರಹಗಳ ಕಠಿಣತೆಯನ್ನು ಮೃದುವಾಗಿಸುತ್ತದೆ. ಸಿಂಹರಾಶಿಯವರೇ, ಪರಿಹಾರಗಳು ದೊಡ್ಡದಾಗಿರಬೇಕಂತೇನಿಲ್ಲ, ಭಕ್ತಿಯು ಶಿಸ್ತು ಇದ್ದರೆ ಸಾಕು. ಈ ಜನವರಿ ನಿಮ್ಮನ್ನು ಪರೀಕ್ಷಿಸುತ್ತದೆ, ಆದರೆ ಇದೇ ಸಮಯದಲ್ಲಿ ನಿಮ್ಮನ್ನು ಆಶೀರ್ವಾದ ಕೂಡ ಮಾಡುತ್ತದೆ. ಸೂರ್ಯನ ಆಧಿಪತ್ಯವಿರುವ ಸಿಂಹನಿಗೆ ಯಾವ ಗ್ರಹವೂ ಶತ್ರುವಲ್ಲ, ಅವು ನಿಮ್ಮನ್ನು ರಾಜನಾಗಿಸಲು ಬಂದ ಗುರುಗಳು ಮಾತ್ರ. ಸಿಂಹರಾಶಿಯವರೇ, ಬರುವ ಸಂಕಷ್ಟಗಳಿಂದ ಪಾರಾಗಲು ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿ ಬರುವ ಎಲ್ಲ ಸಂಕಷ್ಟದಿಂದ ಪಾರಾಗಿ. ಈ ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಿಮ್ಮ ಬಾಳಿನಲ್ಲಿ ಬೆಳಕಾಗಲಿ, ನಿಮ್ಮ ನಾಯಕತ್ವದ ಗುಣಗಳು ಬೆಳಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.